ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 166ನೇ EPISODE ನಲ್ಲಿ ತಬಲಾ ವಾದ್ಯದ ಶಿರೋಮಣಿ ಪಂಡಿತ್ ಕಂಟೆ ಮಹಾರಾಜ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರು 1880ರಿಂದ 1969 ಇವರ ಜೀವಿತ ಕಾಲ. ಅಂದ್ರೆ ಆ ಟೈಮ್ದಾಗ ಇವರು ಜೀವಂತಿದ್ರು ಅಂತ ಅರ್ಥ. ಕಂಟೆ ಮಹಾರಾಜ್ ಅವರ ತಂದೆ ಹೆಸರು ಪಂಡಿತ್ ದಿಲೀಪ್ ಮಿಶ್ರಾ. ಇವರ ಪುತ್ರನಾಗಿ ಕಂಟೆ ಮಹಾರಾಜ್ ಅವರು ಉತ್ತರ ಪ್ರದೇಶದ ಬನಾರಸ್ ಅಥವಾ ಕಾಶಿ ಅಥವಾ ವಾರಣಾಸಿ. ನೋಡ್ರಿ, ಕಾಶಿ ಅಂದ್ರೆ ಒಂದೇ, ವಾರಣಾಸಿ ಅಂದ್ರೆ ಒಂದೇ, ಬನಾರಸ್ ಅಂದ್ರೂ ಒಂದೇ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ವಿದ್ಯಾರ್ಥಿಗಳೇ. ಕಂಟೆ ಮಹಾರಾಜ್ ಇವರು ಉತ್ತರ ಪ್ರದೇಶದ ಬನಾರಸ್ ಎಂಬ ರಾಜ್ಯದಲ್ಲಿ ಕಬೀರ್ ಚೌಹಾರ್ ಮೊಹಲ್ ಎಂಬಲ್ಲಿ ಸಂಗೀತಗಾರರ ಮನೆಯಲ್ಲಿ 1880ರಲ್ಲಿ ಇವರು ಜನ್ಮಿಸಿದರು. ಇವರ ಗುರುಗಳ ಹೆಸರು ಪಂಡಿತ್ ಬಲದೇವ್ ಸಹಾಯ್ ಮಿಶ್ರಾ. ಇವರು ಬನಾರಸ್ ತಬಲಾ ಘರಾನಿಯ ಸಂಬಂಧಪಟ್ಟವರು. ಇವರ ಶಿಷ್ಯರಾದಂಥ ಪಂಡಿತ್ ಕಂಠೆ ಮಹಾರಾಜ್ ಅವರು ಕೂಡ ಬನಾರಸ್ ಘರಾನಿಗೆ, ಬನಾರಸ್ ತಬಲಾ ಘರಾನಿಗೆ ಸಂಬಂಧಪಟ್ಟವರು. ಇವರು 20ನೇ ಶತಮಾನದಲ್ಲಿ ಇದ್ದವರು. ಸಂಗೀತ ಜಗತ್ತಿನ ವಿಶ್ವವಿಖ್ಯಾತಿ ತಬಲಾ ವಾದಕರಲ್ಲಿ ಕೂಡ ಇವರು ಒಬ್ಬರು. ಇವರು 1880ರಲ್ಲಿ ಜನಿಸಿ ಆಗಸ್ಟ್ 1, 1969ರಲ್ಲಿ ಮೃತ್ಯುವನ್ನು ಹೊಂದಿದ್ದಾರೆ. ಇವರು 89 ವರ್ಷ ಬದುಕಿದವರು. ಇನ್ನು ಇವರು ಬನಾರಸ್ ತಬಲಾ ಘರಾನದಲ್ಲಿ ಹೇಗೆ ಬಂದರು ಅನ್ನೋದನ್ನು ನಾವು ಅಧ್ಯಯನ ಮಾಡಿದಾಗ, ಪಂಡಿತ್ ಕಂಠೆ ಮಹಾರಾಜ್ ಇವರು ಬನಾರಸ್ ತಬಲಾ ಘರಾನೆಯ ಪ್ರಸಿದ್ಧ ಮತ್ತು ಜನಪ್ರಿಯ ವಾದಕರು. ಇವರು ಅನೇಕ ಸಂಗೀತ ಸಮ್ಮೇಳನಗಳಲ್ಲಿ, ಸಮಾರಂಭಗಳಲ್ಲಿ ತಬಲವನ್ನು ನುಡಿಸಿದವರು. ಇವರು ಬನಾರಸ್ ಘರಾನೆಯ ಗತ್ ಮತ್ತು ಪರನ್ ಬಾರಿಸುವುದರಲ್ಲಿ ಮೇರುಗಿರಿಯಾಗಿದ್ದಾರೆ. ದೇಶ ವಿದೇಶಗಳಲ್ಲಿ ಕೂಡ ಅನೇಕ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. 1954ರಲ್ಲಿ 2.5 ತಾಸು ಸೋಲೋ ಬಾರಿಸಿ ದಾಖಲೆಯನ್ನು ನಿರ್ಮಿಸಿದ್ದಾರೆ.
ಇನ್ನು ಇವರು ಸಣ್ಣದಿರ್ತಾ ಹೇಗಿದ್ದರು, ಯಾವ ಟೈಮ್ದಾಗ ಅವರು ತಬಲಾ ಪ್ರಾರಂಭ ಮಾಡಿದರು ಅನ್ನೋದನ್ನು ನಾವು ಅಧ್ಯಯನ ಮಾಡಿದಾಗ, ಕಂಟೆ ಮಹಾರಾಜ್ ಅವರ ತಂದೆ ಸಂಗೀತದ ಅಭಿಮಾನಿ, ಸಂಗೀತದ ಮನೆತನ. ಕಂಟೆ ಮಹಾರಾಜರು ಕೇವಲ 9 ವರ್ಷವರಿದ್ದಾಗ ತಮ್ಮ ಸಹೋದರ ಮಾವನಾದ ಪಂಡಿತ್ ಬಲದೇವ್ ಸಾಯಿ ಮಿಶ್ರಾ ಅವರ ಹತ್ತಿರ ಹೋಗಿ ಅವರ ಶಿಷ್ಯರಾಗಿ ಅವರಿಂದ ಶಿಷ್ಯತ್ವವನ್ನು ಪಡೆದುಕೊಂಡು ಬನಾರಸ್ ತಬಲಾ ಘರಾಣಿಯನ್ನು ಅವರು ಕಲೀಲಿಕ್ಕೆ ಪ್ರಾರಂಭಿಸಿದರು. ಕಷ್ಟಪಟ್ಟು ಹಗಲು ರಾತ್ರಿ ರಿಯಾಜ್ ಮಾಡಿ ಬನಾರಸ್ ತಬಲಾ ಘರಾಣಿಯಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡರು. ಪಂಡಿತ್ ಕಂಠೆ ಮಹಾರಾಜ್ ತಬಲಾ ವಾದನ ಪ್ರತಿಭೆಯನ್ನು ಗುರುತಿಸಿ ಅನೇಕ ಸತ್ಕಾರ ಸನ್ಮಾನಗಳು ಕೂಡ ಇವರಿಗೆ ಆರಿಸಿ ಬಂದಿವೆ. ಅಂಥದ್ರಲ್ಲಿ 1961ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಇವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರು ಅನೇಕ ಶಿಷ್ಯ ಬಳಗವನ್ನು ಹೊಂದಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ಪಂಡಿತ್ ಅಶುತೋಷ್ ಭಟ್ಟಾಚಾರ್ಯ, ಬದ್ರಿ ಮಹಾರಾಜ್, ಕಿಶನ್ ಮಹಾರಾಜ್, ಕೃಷ್ಣಕುಮಾರ್ ಗಂಗೂಲಿ, ಸಮತಾ ಪ್ರಸಾದ್ ಮತ್ತು ನಿಖಿಲ್ ಮಿಶ್ರಾ ಎಂಬ ವಿದ್ಯಾರ್ಥಿಗಳು ಬನಾರಸ್ ತಬಲಾ ಘರಾನಿಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇಂತಹ ಒಬ್ಬ ಮಹಾನ್ ಕಲಾವಿದ ಆಗಸ್ಟ್ 1, 1969ರಲ್ಲಿ ತಮ್ಮ 89ನೇ ವಯಸ್ಸಿನಲ್ಲಿ ತಬಲಾ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ EPISODE ಹೋಗ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.